ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಇವತ್ತು ಏನಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಾನು ವಿಡಿಯೋ ಮಾಡಿ ಕುಕ್ಕಿಂಗ್ ವಿಡಿಯೋ ಮಾಡ್ತಾ ಇದ್ದಿದ್ದು ನಾನು 4 ದಿನ ಆಯಿತು. ಆದರೆ ಇನ್ನು ಮಾಡೋಕ್ಕಾಗ್ತಾ ಇಲ್ಲ 4 ದಿನದಿಂದ. ಇನ್ಮೇಲೆ ಆ ಥರ ಆಗಲ್ಲ. ಇನ್ಮೇಲೆ ಮಾಡ್ತೀನಿ, ವಿಡಿಯೋ ಮಾಡ್ತೀನಿ. ಮತ್ತು ಎಲ್ಲರೂ ಕೇಳ್ತಾ ಇದ್ದಾರೆ, ನಾನು ಲೈವು ಕೂಡ ಮಾಡ್ತಾ ಇದ್ದೆ. ಎಲ್ಲರೂ ಕೇಳ್ತಾರೆ ಒಂದು, ನೀನು ಯಾಕೆ ಲೈವ್ ಮಾಡ್ತಾ ಇಲ್ಲ ಮತ್ತು ಎಲ್ಲರ ಲೈವ್ಗೂ ಬರ್ತಾ ಇಲ್ಲ ಅಂತ. ಇನ್ಮೇಲೆ ಎಲ್ಲರೂ ನೀನು ಕಾಣಿಸ್ಕೊತಾ ಇಲ್ಲ ಅಂತ ಕಾಣಿಸ್ಕೊತೀನಿ. ಇನ್ಮೇಲೆ ನಾನು ಕಾಣಿಸ್ಕೊತೀನಿ, ಲೈವು ಮಾಡ್ತೀನಿ ಮತ್ತು ವೀಡಿಯೋನು ಮಾಡಿ ಅಪ್ಲೋಡ್ ಮಾಡ್ತೀನಿ. ಕುಕ್ಕಿಂಗ್ ವಿಡಿಯೋನೇ ಅಲ್ಲ, ಇನ್ಮೇಲೆ ನಾನು ಎಲ್ಲ ಥರ ವಿಡಿಯೋ ಮಾಡ್ತೀನಿ. ಕುಕ್ಕಿಂಗ್ ಆಗಿರ್ಬೋದು, ಮತ್ತು ದಿನನಿತ್ಯ ಮನೆಯಲ್ಲಿ ಎಲ್ಲ ಕೆಲಸ ಆಗಿರ್ಬೋದು, ನಾನು ಎಲ್ಲ ಥರ ವಿಡಿಯೋ ಹಾಕ್ತೀನಿ. ಜರ್ನಿ ಮಾಡೋದಾಗಲಿ, ಮತ್ತು ಮನೆಯಲ್ಲಿ ಕುಕ್ಕಿಂಗ್ ವಿಡಿಯೋ ಆಗಿರ್ಬೋದು, ಮತ್ತು ದಿನನಿತ್ಯ ಕೆಲಸ ಆಗಿರ್ಬೋದು, ಎಲ್ಲ ಕೆಲಸನೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಆಮೇಲೆ ಇನ್ನೊಂದು, ನಮ್ಮ ಹೆಣ್ಮಕ್ಳಿಗೆ ಕಷ್ಟನೇ ಇರುತ್ತೆ. ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡಬೇಕು, ಮತ್ತು ವಿಡಿಯೋ ಮಾಡಬೇಕು, ಅದನ್ನು ಎಡಿಟ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು ಅಂತ ಕಷ್ಟನೇ ಇರುತ್ತೆ. ಆದ್ರೂ ನಾವು ಪ್ರಯತ್ನ ಪಡ್ತೀರಿ. ಇನ್ಮೇಲೆ ನಾನು ಒಂದಿನನೂ ಮಿಸ್ ಮಾಡಲ್ಲ, ವೀಡಿಯೋನು ಮಾಡ್ತೀನಿ. ಎಲ್ಲ ಥರ ವೀಡಿಯೋ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಆಮೇಲೆ ನಾನು ಲೈವು ಮಾಡ್ತೀನಿ, ಎಲ್ಲರ ಲೈವ್ಗೂ ಬರ್ತೀನಿ, ಕಾಣಿಸ್ಕೊತೀನಿ ಇನ್ಮೇಲೆ. ಎಲ್ಲರೂ ನನಗೂ ಸಪೋರ್ಟ್ ಮಾಡಿ, ನಾನು ಎಲ್ಲರಿಗೂ ಸಪೋರ್ಟ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಮತ್ತು ಓಕೆ ಫ್ರೆಂಡ್ಸ್, ನಾನು ಇಷ್ಟೊತ್ತು ನನ್ನ ಮಾತು ಕೇಳಿಸ್ಕೊಂಡಿದ್ದಕ್ಕೆ, ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ನಾನು ವಿಡಿಯೋ ಹಾಕ್ತಾ ಇರ್ತೀನಿ. ಎಲ್ಲರೂ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮಗೂ ಅಷ್ಟೇ, ನಾನು ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀನಿ. ಎಲ್ಲರ ಲೈವ್ಗೂ ಬರ್ತೀನಿ, ಲೈವು ಮಾಡ್ತೀನಿ, ಎಲ್ಲ ಕಡೆ ಕಾಣಿಸ್ಕೊತೀನಿ. ಓಕೆ ಫ್ರೆಂಡ್ಸ್, ಇಷ್ಟೊತ್ತು ನನ್ನ ವಿಡಿಯೋ ನೋಡಿ ನನ್ನ ಮಾತುಗಳನ್ನು ಕೇಳಿಸ್ಕೊಂಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.